ನಮಸ್ಕಾರ, ನನ್ನ ಹೆಸರು ವಿಜಯ್ ಕುಮಾರ್ ಅಂತ ಹೇಳ್ಬಿಟ್ಟು, ಬೆಳಲಗೆರೆ ಗ್ರಾಮ, ಚನ್ನಗಿರಿ ತಾಲೂಕು, ದಾವಣಗೆರೆ ಡಿಸ್ಟಿಕ್. ನಾನು ಸತತವಾಗಿ ಮೂರನೇ ವರ್ಷದ ಇದನ್ನ ಮಾರ್ಸ್-ಕೇರ್ ಪ್ರಾಡಕ್ಟನ್ನು ಬಳಸ್ತಾ ಇದ್ದೀನಿ. ಮೊದಲೇ ನಮಗೆ ಅರಳಿಯವರ ಅರಳಿ ರೈತರಾದಂಥ ನಾಗರಾಜ್ ಅವರಿಂದ ಈ ಒಂದು ಮಾರ್ಸ್-ಕೇರ್ ಪರಿಚಯ ಆಯಿತು. ಅದಕ್ಕಿಂತ ಮೊದಲು ತಿಳ್ಕೊಂಡಿದ್ವಿ, ಆದರೆ ಬಳಸಿರಲಿಲ್ಲ. ಅದಾದಮೇಲೆ ಬಳಸಿದ ಮೇಲೆ ಉತ್ತಮವಾದಂಥ ರಿಸಲ್ಟ್ ಬಂದಿದೆ. ಅದೇ ರೀತಿ ಈ ಒಂದು ಇದನ್ನು ಬಳಸಿದ ಮೇಲೆ ರೋಗ ರುಜಿನಗಳು ಮುಖ್ಯವಾಗಿ ನಾವು ನೋಡ್ತೀವಿ, ಜಿಗಣಿ ಕಾಟ ಅಂದರೆ ಸೊಳ್ಳೆ ಹಾವಳಿ ಜಾಸ್ತಿ ಆಗ್ತಿತ್ತು ರಾಸಾಯನಿಕ ಗೊಬ್ಬರಗಳನ್ನ ಬಳಸಿ. ಅದಾದಮೇಲೆ ಇದನ್ನು ಬಳಸಿದ ಮೇಲೆ ಈ ಯಾವುದೇ ಆದಂಥ ರೋಗಗಳು ಕಂಟ್ರೋಲ್ ಆಗ್ತಾ ಇದ್ದಾವೆ. ಅದೇ ರೀತಿ ಉತ್ತಮವಾದಂಥ ಇಳುವರಿ ಸಿಗ್ತಾ ಇದೆ. ಕಡಿಮೆ ಖರ್ಚಿನಲ್ಲಿ ಉತ್ತಮವಾದಂಥ ಇಳುವರಿಯನ್ನು ಪಡ್ಕೊಳ್ತಾ ಇದ್ದೀವಿ. ಮೊದಲೆಲ್ಲ ನಾವು ರಾಸಾಯನಿಕ ಗೊಬ್ಬರವನ್ನು ಬಳಸುವಂಥ ಟೈಮ್ನಲ್ಲಿ ಪ ಎಕರೆಗೆ ಮೂರಿಂದ ಮೂರುವರೆ ಕ್ವಿಂಟಲ್ ಬ ಗೊಬ್ಬರವನ್ನು ಬಳಸ್ತಿದ್ವಿ. ಸುಮಾರು ಒಂದು ಎಕರೆಗೆ ಹದಿನೈದು ಸಾವಿರದ ಮೇಲ್ಪಟ್ಟು ಖರ್ಚು ಬರ್ತಾ ಇತ್ತು. ಇಳುವರಿಯಲ್ಲಿ ವ್ಯತ್ಯಾಸ ಏನಾಗ್ತಾ ಇರಲಿಲ್ಲ. ಇದೇ ಈಗೇನು ಕಾಣ್ತಿದ್ದೀವಿ ಇದಕ್ಕಿಂತ ಕಮ್ಮಿನೇ ಇಳುವರಿ ಬರ್ತಾ ಇತ್ತು ಮತ್ತು ಖರ್ಚು ಜಾಸ್ತಿ ಆಗ್ತಿತ್ತು, ರೋಗ ರುಜಿನಗಳ ಹಾವಳಿ ಜಾಸ್ತಿ ಇತ್ತು. ಇದು ಇದನ್ನು ಬಳಸಿದ ಮೇಲೆ ಒಂದು ಎಕರೆಗೆ ಆರು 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 ಲೀಟ್ರ್ ಬಳಸ್ತಾ ಇದ್ದೀವಿ. ಒಂದು ಎಕರೆಗೆ ಆರು ಲೀಟ್ರ್ ಬಳಸೋದ್ರಿಂದ ಒಂದು ಸರಿ ಸುಮಾರು ಒಂದು ಮೂರು ಸಾವಿರದಲ್ಲೇ ನಮಗೆ ಈ ಖರ್ಚು ವೆಚ್ಚ ಬಗೆಹರಿತದೆ. ಮತ್ತು ಬಳಸ್ತಕ್ಕಂಥದ್ದು ಸಹ ಭಾಳ ಸುಲಭ ವಿಧಾನ ಆಗಿರ್ತದೆ. ಕಡಿಮೆ ಲೇಬರ್ನು ನಾವು ಲೇಬರಲ್ಲೇ ಕೆಲಸವನ್ನು ಮುಗಿಸ್ಬೋದು. ಇಲ್ಲ ಅಂದರೆ ನಾವೇ ಸ್ವತಃ ಅಪ್ಲೈ ಮಾಡ್ಬೋದು ಅಂಥ ಒಂದು ಸೌಲಭ್ಯ ಇದೆ ಇದರಲ್ಲಿ. ಮೊದಲೆಲ್ಲ ರಾಸಾಯನಿಕ ಗೊಬ್ಬರವನ್ನು ಬಳಸಿದರೂ ಸಹ ನಾವು ಎಕರೆಗೆ ಮೂವತ್ತೈದು ಚೀಲ ಬೆಳೆಯೋದು ಸಾಕಷ್ಟು ಇದಾಗಿಬಿಡುತ್ತೆ, ಓವರ್ ಆಗಿಬಿಡ್ತಿತ್ತು. ಮೂವತ್ತೈದು ಚೀಲನೇ ಕೊನೆ ಅನ್ಬೋದು. ಆದರೆ ಇದನ್ನು ಬಳಸಿದ ಮೇಲೆ ಕಡಿಮೆ ಖರ್ಚಿನಲ್ಲಿ ಕೇವಲ ಮೂರು ಸಾವಿರ ಖರ್ಚಾಗುತ್ತೆ ಆರು ಲೀಟ್ರ್ ಬಳಸಿದ್ರು ಒಂದು ಎಕರೆಗೆ. ಮೂವತ್ತೈದಕ್ಕಿಂತ ಹೆಚ್ಚು ಈ ಸರಿ ಭತ್ತ ಇರೋದು ನೋಡಿದರೆ ನಲವತ್ತು ಮುಟ್ಬೋದು ಅನ್ನೋ ಭರವಸೆ ಇದೆ. ಅದೇ ರೀತಿ ರೋಗ ರುಜಿನಗಳು ಯಾವುದೂ ಇಲ್ಲ. ಮೊದಲೆಲ್ಲ ನಮ್ಮ ಅಕ್ಕಪಕ್ಕದಲ್ಲಿರ್ತಕ್ಕಂಥ ರೈತರು ಏನು ಮಾಡ್ತಾಯಿದ್ರು ಅಂದರೆ ಸುಮಾರು ಒಂದು ಎಕರೆಗೆ ಏನಿಲ್ಲ ಅಂದರೂ ನಾಲ್ಕೈದು ಚೀಲ ಗೊಬ್ಬರವನ್ನು ತಂದು ಬಳಸ್ತಾಯಿದ್ರು. ಆದರೆ ನಾನು ಕೇವಲ ಎರಡು ಲೀಟ್ರು ಲಿಕ್ವಿಡ್ ತಂದು ಬಳಸ್ತಾ ಇದ್ದೆ. ಮೊದಲು ನಾನು ನೋಡಿ ಅಕ್ಕಪಕ್ಕದ ರೈತರು ನಗ್ತಾಯಿದ್ರು. ಆದರೆ ಅವರ ಭತ್ತಕ್ಕಿಂತ ಏನು ಕಡಿಮೆ ಇಲ್ದಂಗೆ ಬೆಳೆದಿದ್ರಿಂದ ಇವತ್ತು ಅವರೇ ಆಶ್ಚರ್ಯಚಕಿತರಾಗಿ ನಾವು ಬಳಸಬೇಕು ಅನ್ನೋ ಒಂದು ಮುಂದಾಗ್ತಾ ಇದ್ದಾರೆ. ಇಷ್ಟೆಲ್ಲ ಎಷ್ಟೇ ಖರ್ಚು ಮಾಡಿದ್ರೂ ಸಹ ಇಲ್ಲಿ ಈ ಒಂದು ಪ್ರಾಡಕ್ಟ್ ಬಳಸೋದ್ರಿಂದ ಹೆಚ್ಚು ಇಳುವರಿ ಬರ್ತಾ ಇದೆ. ಅದೇ ರೀತಿ ರೈತರು ಇವತ್ತಿನ ದಿನ ದಿನಮಾನದಲ್ಲಿ ಭತ್ತಕ್ಕಿರ್ತಕ್ಕಂಥ ರೇಟು ಮತ್ತು ಬರ್ತಕ್ಕಂಥ ಇಳುವರಿಯನ್ನು ಗಮನಿಸಿದರೆ ದಯವಿಟ್ಟು ಚನ್ನಗಿರಿಯ ಎಲ್ಲ ರೈತರು ಈ ಒಂದು ಮಾರ್ಸ್-ಕೇರ್ ಪ್ರಾಡಕ್ಟನ್ನು ಬಳಸಿ ಕಡಿಮೆ ಖರ್ಚಿನಲ್ಲಿ ಯಾವುದೇ ರೋಗ ರುಜಿನಗಳಿಲ್ಲದೆ ಉತ್ತಮವಾದಂಥ ಬೆಳೆಯನ್ನು ಪಡ್ಕೊಳ್ಬೋದು. ಮತ್ತು ಯಾವುದೇ ರೀತಿಯಾದಂಥ ಕೆಮಿಕಲ್ ಇರೋದಿಲ್ಲ. ನ- ಈಗ ಕೆಲವೊಂದು ಕಡೆ ನಮ್ಮ ಭತ್ತಕ್ಕೂ ಸಹ ರಿಜೆಕ್ಟ್ ಆಗ್ತದವೆ, ಯಾಕಂದರೆ ಕೆ- ಅತಿ ಹೆಚ್ಚು ಕೆಮಿಕಲ್ ಬಳಸ್ತಾ ಇದೀವಿ. ಆದರೆ ಇದು ಅತ್ ಆರೋಗ್ಯಕ್ಕೆ ಒಳ್ಳೆಯದು. ಆ, ಊಟ ಮಾಡ್ತಕ್ಕಂಥವ್ರಿಗೆ ಮತ್ತು ರೈತರಿಗೂ ಸಹ ಖರ್ಚಿನಲ್ಲಿ ಉಳಿತಾಯ ಆಗಿ ಅಧಿಕವಾದಂಥ ಲಾಭವನ್ನು ಗಳಿಸಲಿಕ್ಕೆ ಸಾಧ್ಯ ಆಗ್ತದೆ. ನಾನು ಮಾರ್ಸ್ ಕೇರ್ ಪ್ರಾಡಕ್ಟನ್ನು ಬಳಸಿರ್ತಕ್ಕಂಥ ಗದ್ದೆ ಇದಕ್ಕೆ ಸುಮಾರು ಮೂರು ಮೂರುವರೆ ಎಕರೆ ಇದೆ. ಇದೇ ನಮ್ಮದು ಹೊಲ. ಎಷ್ಟು ಸಂಪದ್ಭರಿತವಾಗಿದೆ ಅನ್ನೋದನ್ನು ನಾವು ತಾ- ತಾವೇ ಗಮನಿಸ್ಬೋದು. ಅತ್ಯುತ್ತಮವಾದಂಥ ಇಳುವರಿಯ ನಿರೀಕ್ಷೆಯಲ್ಲಿ ನಾವಿದ್ದೀವಿ. ಎಲ್ಲ ರೈತರು ಸಹ ಈ ಒಂದು ಮಾರ್ಸ್ ಕೇರ್ ಪ್ರಾಡಕ್ಟನ್ನು ಬಳಸಿ ಅಂತ ನಾನು ಕೇಳ್ಕೊತೀನಿ.